ಇನ್ನು ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕಾಂಗ್ರೆಸ್ ನಾಯಕರ ನಿಲುವೇನು, ಬೇರೆ ಬೇರೆ ಪಕ್ಷಗಳ ನಿಲುವೇನು, ಇದೆಲ್ಲವೂ ಕೂಡ ಇನ್ನು ಈ ವಿಚಾರದಲ್ಲಿ ರಾಜಕೀಯ ನಡೀತಾನೇ ಇದೆ. ಯಾಕಂದರೆ ಯಾರಿಗೆ ಈಗ ಆಹ್ವಾನ ಪತ್ರಿಕೆ ಬಂದಿದೆ, ಯಾರನ್ನ ಕರೆದಿದ್ದಾರೆ, ಯಾರನ್ನ ಕರೆದಿಲ್ಲ ಪ್ರಾಣ ಪ್ರತಿಷ್ಠಾಪನೆಗೆ, ಇದರ ಬಗ್ಗೆ ಚರ್ಚೆ ಆಗ್ತಾನೇ ಇದೆ. ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕರೆದಿಲ್ಲ ಅಂತ ವಿಪಕ್ಷಗಳು ದೂರ್ತಾ ಇವೆ. ರಾಮ ಮಂದಿರ ಕಾರ್ಯಕ್ರಮ ಅನ್ನುವಂಥದ್ದು ಬಿಜೆಪಿಯ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಇದಕ್ಕೆ ಸಂಬಂಧಪಟ್ಟಂಗೆ ಆಂಜನೇಯ ಏನು ಹೇಳಿದ್ರು, ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಅದೆಲ್ಲದೂ ಗೊತ್ತಿರುವಂಥ ವಿಚಾರ. ಇನ್ನು ಇದಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಜೋಶಿ ಅವರು ಹೇಳಿದ್ರು, ನನ್ನನ್ನೂ ಕರೆದಿಲ್ಲ, ಬಿಜೆಪಿಯ ಮುಖ್ಯಮಂತ್ರಿಗಳನ್ನು ಕೂಡ ಕರೆದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು.
ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾರು ಹೋಗ್ತಾರೆ ಹೋಗ್ಲಿ, ಹೋಗ್ದಿದ್ದವರು ಹೋಗ್ಲಿಲ್ಲ ಅಷ್ಟೇ. ಇದರಿಂದ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವ್ರಿಗೆ ಸೇರಿದ್ದು.
See, I have not been invited. Either my chief minister have not been invited. I could read in the press my Congress president has been invited, but the party will take a call. I am a Shiv, I am a Hindu, I am a Ram Bhakt, I am an Hanuman Bhakt. We all pray from here. See, we have kept all Shiva, Hanuman, and here. All, all, all mandirs we have in ourselves, within our heart. There is nothing to do politicalize here.
ಈಗ ನಾನು ನಾನು ಹೌದಪ್ಪ, ನಾನು ಹಿಂದೂ, ನನ್ನೇ ಕರೆದಿಲ್ಲ ಅಂತೀನಿ. ಈಗ ನಾನು ಹಣ ಕೊಟ್ಟಿದ್ದೀನಿ, ನನ್ನೇ ಕರೆದಿಲ್ಲ ಅಂತೀನಿ. ಅದೆಲ್ಲ ಹೇಳ್ತಾರ, ಕೊಟ್ಬಿಟ್ಟಿದ್ದೀವಿ.
ಅಲ್ಲ, ದೇಣಿಗೆ ಅಲ್ಲ ಸರ್, ರಾಮ ಮಂದಿರಕ್ಕೆ.
ಅದರಿಂದ ಈಗ ಅದು ಅದು ನಮ್ಮ ವೈಯಕ್ತಿಕ. ಅದು ಈಗ ನಾನು ಹಣ ಕೊಟ್ಟಿದ್ದು ನನ್ನ ವೈಯಕ್ತಿಕ ಅಲ್ವಾ? I have not given as a party. ಏನು ಸ್ಪಷ್ಟತೆ ನಮಗಿನ್ನೂ ಏನೂ ಬಂದಿಲ್ಲ. ಅವ್ರ ತೀರ್ಮಾನ ಏನು ಮಾಡ್ತಾರೋ ಎಲ್ಲ ಹೋಗೋಣಪ್ಪ ನಡೀರಿ ನಾವು ಹೋಗೋಣ ಅಂದರೆ ಆಯಿತು. ಈಗ ಅವರು ಉದ್ಘಾಟನೆ ಮಾಡಿ ಬರ್ತಾರೆ.
ಈ ಬಗ್ಗೆ ನಿನ್ನೆ ಬಿಜೆಪಿ ನಾಯಕರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಬಿ ಜೆ ಪಿ ಮುಖ್ಯಮಂತ್ರಿಗಳಿಗೂ ಯಾರಿಗೂ ಕರೆದಿಲ್ಲ, ಯಾವ ಪಾರ್ಟಿ ಮುಖ್ಯಮಂತ್ರಿಗಳಿಗೂ ಅಲ್ಲಿ ಕರೆದಿಲ್ಲ. ಯಾಕಂದ್ರೆ ಅಲ್ಲಿಗ ನಾನು ಭಾರತ ಸರ್ಕಾರದ ಮಂತ್ರಿ, ನನ್ನೂ ಕರೆದಿಲ್ಲ ಅಲ್ಲಿ. ಯಾಕಂದರೆ ನನಗೂ ಮತ್ತು ಬರೆದಿಲ್ಲ ಅಷ್ಟೇ ಅಲ್ಲ, ಬರಬೇಡ ಅಂತ ಹೇಳಿದ್ದಾರೆ. ಯಾಕಂದರೆ ಅಲ್ಲಿ ಜಾಗ ಇಲ್ಲ.
ಅವ್ರಿಗೆ ಈ ರಾಮನ ಮಂದಿರ ಕಟ್ಟುವಂಥದ್ದು ಅವ್ರಿಗಿಷ್ಟ ಇಲ್ಲ. ಅವ್ರಿಗೆ ಅಲ್ಲಿ ಬಾಬರ್ ಮಸೀದಿನೇ ಇದ್ದಿದ್ದರೆ ಅವ್ರಿಗೆ ಚೆಂದಾಗಿತ್ತು, ಅದೇ ಅವ್ರಿಗೆ ಸಂತೋಷ ಕೊಡ್ತಾಯಿತ್ತು. ಯಾಕಂದರೆ ಅದನ್ನೇ ಉಳಿಸ್ಕೊಂಬಂದಿದ್ರು.
ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ, ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ ಅಂಥವ್ರಿಗೆ ಮಾತ್ರ ಆಹ್ವಾನ ಬಂದಿದೆ. ರಾಜಕಾರಣವನ್ನು ರಾಮ ಮಂದಿರದ ದೃಷ್ಟಿನಲ್ಲಿ ಯಾರು ಭ ಯೋಚನೆ ಮಾಡ್ತಾರೋ ಅಂಥವ್ರಿಗೆ ಯಾರಿಗೂ ಕೂಡ ನಾವು ಕೇಂದ್ರದ ನಾಯಕರು ಆಹ್ವಾನ ಕೊಟ್ಟಿಲ್ಲ.